Hi friends, ಹಾಂ
Hi friends, ಪುಪ್ಪು ಈಗ ಏನ್ ಮಾಡತ್ತಿ ನೀನು ರೆಸಿಪಿ?
ಇವತ್ತಿನ ರೆಸಿಪಿ ನೋಡುವ. ಇವತ್ತು ಭಾಳ ಮಸ್ತ್ ಐತದ.
ಹಾ
ಆಲೂಗಡ್ಡೆ, ಬಟಾಣಿ, ಗೋಬಿ ತೊಗೊಂಡು ಒಂದು ಮಸ್ತ್ ಆದಂತ ಒಂದು ಪಲ್ಯ ಮಾಡ್ಕೊಳ್ಳೋಣ, ಒಂದು ಗ್ರೇವಿ.
ಹಾ
ಅದು ಚಪಾತಿಗೆ ರೊಟ್ಟಿಗೆ ಮಸ್ತ್ ಆಕೈತದ.
ಹಾ
ಅದನ್ನ ಮಾಡ್ಕೊಳ್ಳೋಣ. ಅದಕ್ಕೆ ಏನೇನು ಬೇಕು, ಅದು ಹೆಂಗೆ ಮಾಡ್ದು ಅಂತ ನೋಡ್ಕೊಂಬರೋಣ ಬರ್ರಿ ಫ್ರೆಂಡ್ಸ್. ಇಲ್ಲಿ ನೋಡುವ, ಒಂದು ಗೋಬಿ ಇತ್ತಿದ, ಕ್ಲೀನಾಗಿ ಎಲ್ಲ ಬಿಡಿ ಬಿಡಿಸಿ ಇಟ್ಕೊಂಡೀನಿ.
ಹ್ಮ್
ಈಗ ಇಲ್ಲೇ ನೀರು ಬಿಸಿ ಮಾಡಕ್ಕೆ ಇಟ್ಟೇನಿ.
ಹ್ಮ್ ಹ್ಮ್
ಇಲ್ಲಿ ನೀರು ಬಿಸಿ ಮಾಡಕ್ಕೆ ಇಟ್ಟೇನಿ. ಬಿಸಿ ಆದ ಈ ಗೋಬಿ ಅದ್ರೊಳಗೆ ಹಾಕೊಂಬಿಡೋಣ. ಅಂದ್ರೆ ಏನೋ ಹುಳ ಪಳ ಇದ್ರು ಮ್ಯಾಗ ಬರ್ತಾವ.
ಹ್ಮ್
ಈ ನೋಡ್ತಮ್ಮನ ನೀರು ಬಿಸಿ ಆಗ್ಯಾವ, ಅದ್ರೊಳಗೆ ಗೋಬಿ ಹಾಕೊಂಬಿಡ್ತೇನೆ ನೋಡಿ ನಾನೀಗ.
ಹ್ಮ್ ಹ್ಮ್
ಇದ್ರೊಳಗೆ ಸ್ವಲ್ಪ ತಮ್ಮನ ಅರ್ಶಿನ ಹಾಕೊಂಬಿಡ್ತೇನೆ ನೋಡಿ ಸ್ವಲ್ಪ, ಅಂದ್ರೆ ಕಲರ್ ಚಲೋ ಇರ್ತೈತಿ ನಮ್ಮ ಗೋಬಿ.
ಅರಿಶಿನ. ಹ್ಮ್
ಹಾಕೊಂಡು ಪೂರ ಇದನ್ನು ಮಿಕ್ಸ್ ಮಾಡಿಬಿಡ್ತೇನೆ
ಉಪ್ಪು.
ನೋಡಿ.
ಇದ್ರೊಳಗೆ ಈಗ ಎಣ್ಣೆ ಹಾಕು.
ಈಗ ಎಣ್ಣೆ ಹಾಕೋತೇನೆ ನೋಡ್ತಮ್ಮನ.
ಹ್ಮ್
ಇದು ಎದಕ್ಕಂದ್ರೆ ಗ್ರೇವಿಗೆ ಮಸಾಲೆ, ಇದು ಮಸಾಲೆ ರೆಡಿ ಮಾಡ್ಕೊಳಕ್ ನೋಡಿದ.
ಹ್ಮ್
ಸ್ವಲ್ಪ ಎಣ್ಣೆ ಹಾಕೊಳಕತ್ತೇನೆ ಈಗ.
ಹ್ಮ್
ಜೀರಿಗೆ ಹಾಕೊಳತ್ತೇನೆ ನೋಡ್ತಮ್ಮನ ಈಗ ಒಂದು ಸ್ಪೂನ್ ಅಷ್ಟೇ.
ಹ್ಮ್
ಆಮ್ಯಾಗ ಸ್ವಲ್ಪ ಹವೇಜ್ ಕಾಳು ಹಾಕೊಳತ್ತೇನೆ ನೋಡಿ.
ತಡಿವ, ಸಿಡಿತೈತಿ.
ಇಲ್ಲಿ ತಗೋ, ಹಿಡಿ ಹಿಡಿ ನೋಡು, ಹವೇಜ್ ಕಾಳು ಹಾಕೊಳಕತ್ತೇನೆ ಒಂದು ಸ್ವಲ್ಪ.
ಹ್ಮ್
ಆಮ್ಯಾಗ ಎರಡು ಚಟಪಟ ಆದ್ಮ್ಯಾಗ ಒಂದು ಎರಡು ಕಾಳು ಶೇಂಗಾ ಹಾಕೊಳ್ತೇನೆ ನೋಡಿ, ಒಂದು ಸ್ಪೂನ್ ಅಷ್ಟು ಶೇಂಗಾ. ಎರಡು ಚಟಪಟ ಅನ್ನಕತ್ತವು.
ಹ್ಮ್
ಈಗ ನಾವೇನು ಎರಡು ಉಳ್ಳಾಗಡ್ಡಿ ತೊಗೊಂಡೆ ನಾನು, ಉದ್ದಕ್ಕೆ ಹೆಚ್ಕೊಂಡೆ ನೋಡಿ ಈ ಥರ ಎರಡು ಉಳ್ಳಾಗಡ್ಡಿ.
ಹ್ಮ್ ಹ್ಮ್
ಅದೊಂದು ಸ್ವಲ್ಪ ಫ್ರೈ ಆಗಲಿ, ಇದನ್ನ ಚಲೋತ್ನಾಗೆ ಫ್ರೈ ಮಾಡ್ಕೊಬಿಡ್ತೇನೆ ನೋಡಿ. ಪಲ್ಯ ಮಸ್ತ್ ಆಕೈತಮ್ಮನ ಇದು, ಭಾರಿ ಆಕೈತಿ.
ಹ್ಮ್ ಸರಿ.
ಈಗ ನೋಡ್ತಮ್ಮನ ಫ್ರೈ ಆಗಾಕತ್ತಾವ ಈಗ.
ಹ್ಮ್
ಇದ್ರೊಳಗ ಸ್ವಲ್ಪ ಒಂದು ಎರಡು ಗಡ್ಡಿ ಬೆಳ್ಳುಳ್ಳಿ, ಒಂದು ಅರ್ಧ ಇಂಚು ಶುಂಠಿ ಹಾಕೊಳತ್ತೆ ನೋಡುವ.
ಹ್ಮ್
ಈಗ ಶುಂಠಿ ಹಾಕೊಳತ್ತೆ ನೋಡಿ, ಒಂದು 3 ಮೆಣಸಿನ್ಕಾಯಿನ ಹಾಕೊಂಬಿಡೋಣ.
ಹ್ಮ್ ಹ್ಮ್
ಇದನ್ನು ಚಲೋ ಫ್ರೈ ಮಾಡ್ಕೋತೇನೆ ನೋಡ್ತಮ್ಮನ.
ಹ್ಮ್
ಈ ನೋಡ, ಎರಡು ಟಮಾಟಿ ಅದನ್ನ ಉದ್ದಕ್ಕೆ ಹೆಚ್ಕೊಂಡೆ ನಾನು, ಅದನ್ನ ಹಾಕೊಂಡ್ಬಿಡ್ತೇನೆ ನೋಡ್ತಮ್ಮನ. ಅದನ್ನ ಸ್ವಲ್ಪ ಫ್ರೈ ಮಾಡ್ಕೊಂಬಿಡೋಣ, ಎಲ್ಲ ಹಸಿ ವಾಸನೆ ಹೋಗೋ ಮಟಾನು ಫ್ರೈ ಮಾಡ್ಕೊಂಬಿಡೋಣ. ಅರ್ಶಿನ ಹಾಕೊಳತ್ತೆ ನೋಡ್ತಮ್ಮನ.
ಮತ್ತೊಮ್ಮೆ ಅರಿಶಿನ ಉಪ್ಪು.
ಮತ್ತೊಮ್ಮೆ ಎಲ್ಲ ಹಾಕ್ತೇವೆ ನಾವೀಗ.
ಆ ಗೋಬಿ.
ಅದು ಗೋಬಿಗೆ ಬೇರೆ, ಇದು ಬೇರೆ. ಅರ್ಶಿನ ಹಾಕೊಳತ್ತೆ ನೋಡಿ ಈಗ.
ಹ್ಮ್
ಆಮ್ಯಾಗ ಉಪ್ಪು ಹಾಕೋತೇನೆ ಈಗ ಸ್ವಲ್ಪ.
ಹ್ಮ್
ಅಂದ್ರೆ ಲಘು ನಮ್ಮ ಟಮಾಟೆ ಮೆತ್ತಗೆ ಹಾಕೋ, ಮೆತ್ತಗೆ ಹಾಕೋ ಟಮಾಟೆ.
ರುಚಿಗೆ ತಕ್ಕಷ್ಟು ಉಪ್ಪು. ಹ್ಮ್
ಆಮ್ಯಾಗ ಸ್ವಲ್ಪ ಖಾರ ಹಾಕೋತೇನೆ ನೋಡಿ, ಒಂದು ಸ್ಪೂನಷ್ಟು ಖಾರ. ಈಗೆಲ್ಲ ಕುಡಿಸಿ ಫ್ರೈ ಮಾಡ್ಕೊಂಡ್ಬಿಡ್ತೇನೆ ನಾನು. ಇದ್ರೊಳಗೆ ನೀರು ಹಾಕೊಂಡ್ಬಿಡ್ತೇನೆ ನೋಡಿ, ಅಂದ್ರೆ ಚಲೋ ಬೇವ್ಲಿ ಇದು.
ನೀರು.
ಒಂದು ಅರ್ಧ ಗ್ಲಾಸ್ ಅಷ್ಟು ನೀರು ಹಾಕೊಂಡು ಗ್ಯಾಸಿಂದ ಜೋರು ಇಡ್ತೇನೆ ಈಗ. ಇದು ಬೆಂದೈತೆ ನೋಡ್ತಮ್ಮನ. ಈಗ ಈ ಗ್ಯಾಸಿಂದ ಗ್ಯಾಸ್ ಹಾಪ್ ಮಾಡ್ಕೊಂಡ್ಬಿಡ್ತೇನೆ ನಾನು.
ಹ್ಮ್ ಹ್ಮ್
ಹಾಪ್ ಮಾಡ್ಕೊಂಡು ಆರಿದ ಮ್ಯಾಗ ಇದನ್ನ ಮಿಕ್ಸಿ ಜಾರಿಗೆ ಹಾಕೊಂಡು ಪೇಸ್ಟ್ ಮಾಡ್ಕೊಂಡ್ಬಿಡ್ತೇನೆ.
ಹ್ಮ್
ಇದನ್ನ ಈಗ ಆರಾಕ್ ಬಿಡೋಣ. ಇದು ನೋಡ್ತಮ್ಮನ, ಈಗ ಪೇಸ್ಟ್ ಮಾಡ್ಕೊಂಡ್ಬಿಟ್ಟೆ ನಾನು ಮಿಕ್ಸಿ ಒಳಗೆ ಹಾಕೊಂಡು.
ಹ್ಮ್
ಈಗ ನೋಡ್ತಮ್ಮ, ನಾನು ಬಾಳಿಗೆ ಇಟ್ಟೆ ನಾನೀಗ ಬಿಸಿ ಮಾಡಕ್ಕೆ.
ಹ್ಮ್
ಅಂದ್ರೆ ಬಿಸಿ ಆಗೈತೆ, ಅದ್ರೊಳಗೆ ಎಣ್ಣೆ ಹಾಕೊಂಡ್ಬಿಡ್ತೇನೆ ನೋಡಿ.
ಎಣ್ಣೆ ಹಾಕೊಂಡು ಎಣ್ಣೆ ಬಿಸಿ ಆಗಲಿ ಅದು. ತಮ್ಮನ್ನ ನಾನೀಗ ನೋಡು ಒಣ ಮಸಾಲೆ ಹಾಕೊಳಕತ್ತೀನಿ.
ಹ್ಮ್
1 ಇಂಚ್ ಚಕ್ಕೆ, ಒಂದು ಅಡವಿ ಏಲಕ್ಕಿ, 2 ಹಸಿರು ಏಲಕ್ಕಿ, ಒಂದು 3 ಲವಂಗ ಹಾಕೊಳಕತ್ತೇನೆ ನೋಡು.
ಹ್ಮ್ ಹ್ಮ್ ಹ್ಮ್
ಅದ್ರೊಳಗೆ ಒಂದು ಸ್ಪೂನಷ್ಟು ಜೀರಿಗೆ ಹಾಕೊಂಡ್ಬಿಡ್ತೀನಿ.
ಹ್ಮ್
ಒಂದು ಸ್ಪೂನಷ್ಟು ಜೀರಿಗೆ ಹಾಕೊಂಡು ಉಳ್ಳಾಗಡ್ಡಿ ಹೆಚ್ಚಿಟ್ಕೊಂಡಿನಿ, ಅದನ್ನ ಹಾಕೊಂಡ್ಬಿಡ್ತೇನೆ ನೋಡ್ತಮ್ಮ ನಾಯಿ.
ಹ್ಮ್
ನೋಡು, ಉಳ್ಳಾಗಡ್ಡಿ ಹೆಚ್ಚಿಟ್ಕೊಂಡಿನಿ, ಅದನ್ನ ಹಾಕೊಂಡ್ಬಿಡ್ತೇನೆ ನೋಡ್ತಮ್ಮ ನಾಯಿ.
ಹ್ಮ್
ಎಣ್ಣೆ ಫ್ರೈ ಮಾಡ್ಕೊಂಡ್ಬಿಡ್ತೇನೆ ನೋಡ್ತಮ್ಮ ನಾಯಿ.
ಹ್ಮ್
ಈಗ ನೋಡು, ನಾನು 4 ಇವು ಆಲೂಗಡ್ಡೆ ತೊಗೊಂಡಿನಿ.
ಹಾಂ.
ಮ್ಯಾಗಿನ ಸೊಪ್ಪಿ ಎಲ್ಲ ಸುಲಿದ ಉದ್ದಕ್ಕೆ ಹೆಚ್ಚೇನು ನೋಡಿ. ಇದನ್ನು ಎಣ್ಣೆ ಒಳಗೆ ಹಾಕೊಳಕ ನೋಡಿ.
ಮಸ್ತ್ ಆಕೈತ್ ಪಪ್ಪು ಇದು.
ಚಲೋ ಆಕೈತೆ ಪಲ್ಯ, ರೊಟ್ಟಿಗೆ ಚಪಾತಿಗೆ ಮಸ್ತ್ ಆಕೈತೆ ನೋಡ್ತಮ್ಮನ, ಅನ್ನಕ್ಕೆ ತಮ್ಮನ.
ಹ್ಮ್ ಹ್ಮ್ ಹ್ಮ್
ಈಗ ನೋಡಿ ಹಿಂಗೆ ಹಾಕೊಳತ್ತೇನೆ ಸ್ವಲ್ಪ. ಹಿಂಗೆ ಚಲೋ ಅದು, ಆರೋಗ್ಯ ಚಲೋ. ಸ್ವಲ್ಪ ಅರ್ಶಿನ ಹಾಕೊಂಬಿಡ್ತೇನೆ ನೋಡಿ ಈಗ.
ರುಚಿಗೆ ತಕ್ಕಷ್ಟು ಅರಶಿನ.
ಅರ್ಶಿನ ಹಾಕೊಳತ್ತೀನಿ.
ಹ್ಮ್
ಸ್ವಲ್ಪ ಖಾರ ಹಾಕೋತೀನಿ, ಅಂದ್ರೆ ನಮ್ಮ ಕಲರ್ ಚಲೋ ಬರ್ತೈತೆ ಪಲ್ಯದ.
ಹ್ಮ್
ಒಂದು ಸ್ವಲ್ಪ ಹಾಕೊಂಬಿಡ್ತೇನೆ ನೋಡಿ ಖಾರ, ಅಷ್ಟ ಸಾಕು. ಈಗೆಲ್ಲ ಇದನ್ನು ಮಿಕ್ಸ್ ಮಾಡ್ಕೊಂಬಿಡ್ತೇನೆ ನೋಡಿ. ಅಂದ್ರೆ ನಮ್ಮ ಆಲೂಗಡ್ಡೆ ಚಲೋ ಬೇವು ಮಟನು ಇದ್ರ ಮ್ಯಾಗ ಒಂದು ಏನರ ಮುಚ್ಕೊಂಡ್ಬಿಡ್ತೇನೆ. ತಮ್ಮನಾಗ ನೋಡಿ ಎಲ್ಲ ಆಲೂಗಡ್ಡೆ ಬೆಂದ ನೋಡ್ಕೊಳ್ಳೋಣ.
ಹ್ಮ್
ಬೆಂದ್ಬಿಟ್ಟ ನೋಡಿ ಆಲೂಗಡ್ಡೆ ನೋಡಿ ಹಣ್ಣಾಗ್ಯಾವಾಗಲೇ.
ಹ್ಮ್ ಹ್ಮ್
ಈಗ ನಾವೇನು ಗೋಬಿ ನೀರೊಳಗೆ ಹಾಕ್ಕೊಂಡಿದ್ವಲ್ಲ ಅದನ್ನು ಹಾಕೊಂಡ್ಬಿಡ್ತೇನೆ ನೋಡಿ.
ಹ್ಮ್ ಹ್ಮ್
ಈಗ ನೋಡ್ತಮ್ಮನ ರುಚಿಗೂ ತಕ್ಕಷ್ಟು ಉಪ್ಪು ಹಾಕೊಂಡ್ಬಿಡ್ತೇನೆ ನೋಡಿ ನಾನೇ. ಉಪ್ಪು ಹಾಕೊಂಡು ಎಲ್ಲ ಮಿಕ್ಸ್ ಮಾಡಿ ಈಗೆಲ್ಲ ಮಿಕ್ಸ್ ಮಾಡ್ತೇನೆ ನೋಡಿ. ಈಗ ಎಲ್ಲ ಮಿಕ್ಸ್ ಮಾಡಿ ಇನ್ನೊಂದು ಸ್ವಲ್ಪ ಹೊತ್ತು ಮುಚ್ಚಿಬಿಡ್ತೇನೆ ನೋಡಿ. ಎಣ್ಣೆಯಾಗ ಚಲೋ ಬೇವಲಿ. ತಮ್ಮನ್ನ ನಾವೇನು ಮಿಕ್ಸ್ ಒಳಗೆ ಹಾಕೊಂಡಿದ್ದೆಲ್ಲ ಮಸಾಲೆ ಅದನ್ನ ಹಾಕೊಳತ್ತೇನೆ ನೋಡಿ.
ಹ್ಮ್ ಹ್ಮ್
ಪೂರ್ತಿನ ಮಸಾಲೆ ಹಾಕೊಂಡು ಇನ್ನೊಂದು ಸ್ವಲ್ಪ ನೀರು ಹಾಕೋತೀನಿ ಅದ್ರೊಳಗೆ.
ಹ್ಮ್
ಅಂದ್ರೆ ಜಾರೊಳಗೆ ಕುಂತ್ಬಿಟ್ಟೈತೆ ಅದು ಗಟ್ಟಿಯಾಗಿ ಹಾಕೊಂಡಿದ್ದು ನಾವು.
ಹ್ಮ್
ಈ ನೀರು ಹಾಕೊಳತ್ತೀನಿ.
ಹ್ಮ್ ಹ್ಮ್
ಇದೆಲ್ಲ ಮಿಕ್ಸ್ ಮಾಡಿ ಇನ್ನೊಂದು ಸ್ವಲ್ಪ ಖಾರ ಉಪ್ಪು ಏನರ ಹಾಕ್ಲಿಕ್ಕಂದ್ರೆ ಚೆಕ್ ಮಾಡಿ ಹಾಕ್ಕೊಂಡ್ಬಿಡ್ತೇನೆ. ಇನ್ನೊಂದು ಸ್ವಲ್ಪ ನೀರು ಹಾಕ್ತೇನೆ ಇದನ್ನ ಹಾಕ್ರಿ, ಗಟ್ಟಿ ಭಾಳ ಆಗೈತಿ ಇದು. ತಮ್ಮನ್ನ ಈಗ ನೋಡು ಸ್ವಲ್ಪ ಖಾರ ಹಾಕೋತೀನಿ.
ಹ್ಮ್
ಈಗ ಖಾರ ಹಾಕೊಂಡ್ಬಿಡ್ತೇನೆ.
ಹ್ಮ್ ಹ್ಮ್
ಆಮ್ಯಾಗ ಸ್ವಲ್ಪ ಗರಂ ಮಸಾಲೆ ಹಾಕೋತೇನೆ ನೋಡುವ, ಒಂದು ಅರ್ಧ ಸ್ಪೂನ್ ಅಷ್ಟು ಗರಂ ಮಸಾಲೆ ಹಾಕೊಂಡ್ಬಿಡ್ತೇನೆ. ಅಂದ್ರೆ ನಮ್ದು ಗ್ರೇವಿ ಮಸ್ತ್ ಆಕೈತಿ ನೋಡಿ. ನಮ್ಮ ಗ್ರೇವಿ ಹೆಂಗೆ ಆತೈತಿ, ಮಸ್ತ್ ಆಗೈತಲ್ಲ.
ಹ್ಮ್ ಹ್ಮ್
ಆಗ್ಬೇಕಿದು ಇನ್ನು ಪಳ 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 ಕುದೀತಂದ್ರೆ ಮಸ್ತ್ ಆಕೈತಿ.
ತಮ್ಮನ್ನ ಅಂತೂ ಇಂತೂ ಒಂದು ಪಲ್ಯ ಅಂಕರ ರೆಡಿ ಆತ.
ಹ್ಞೂ. ಹ್ಞೂ.
ನಮ್ಮ ಗ್ರೇವಿ ಆಲೂ ಅವ್ರ ಗೋಬಿ ಕಿ ಸಬ್ಜಿ ಇದು ಮಸ್ತ್ ಆಗೈತಿ ಫ್ರೆಂಡ್ಸ್.
ಹ್ಞೂ. ಹ್ಞೂ.
ಇದು ರೊಟ್ಟಿಗೆ ರೀ, ಚಪಾತಿಗೆ ರೀ, ಅನ್ನಕ್ಕೆ ಮಸ್ತ್ ಆಕೈತ್ರಿ ಇದು. ಇದನ್ನೊಮ್ಮೆ ಮಾಡ್ರಿ ಫ್ರೆಂಡ್ಸ್ ನೀವು.
ಸೊ ಇವತ್ತಿನ ಈ ರೆಸಿಪಿ ಇಷ್ಟ ಆಗಿದ್ರಂದ್ರೆ ಒಂದು ಲೈಕ್ ಮಾಡಿರಿ ಹಾಗೂ ಸಬ್ಸ್ಕ್ರೈಬ್ ಮಾಡಿರಿ, ನಮ್ಮ ಪುಪ್ಪ ಅವ್ರಿಗೆ ಶೇರ್ ಮಾಡಿರಿ ಹಾಗೂ ಭಾಳ ಜನ ನೋಡ್ರಿ ಫ್ರೆಂಡ್ಸ. ಯಾರ್ಯಾರು ನೋಡಿಲ್ಲ ಎಲ್ಲರೂ ನೋಡ್ರಿ ಫ್ರೆಂಡ್ಸ್.
ನೋಡ್ರಿ ಫ್ರೆಂಡ್ಸ್, ಎಲ್ಲಾರು ನೋಡ್ರಿ, ಪಟ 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 ಅಂತ ಲೈಕ್ ಕೊಡ್ರಿ ಫ್ರೆಂಡ್ಸ್.